ಸುಮಾರು ಇಪ್ಪತ್ತು ವರ್ಷಗಳ ಬಳಿಕ ನಮ್ಮ sullia ದಲ್ಲಿ ಪಿಂಡಿ ಮತ್ತೆ ಪ್ರಾರಂಭಗೊಂಡಿದೆ. ನಾನು ಆವಾಗಲೇ ಹೇಳಿದೆ ಪಂಚಾಯತಿಂದ ಮಾಡಿರುವಂತಹ, ಬಟ್ ಪಂಚಾಯತಿಂದಲ್ಲ, ನೀವು ಪರ್ಸನಲ್ ಆಗಿ ಮಾಡಿದ.
ಪಂಚಾಯ ಪಂಚಾಯತ್ ಅಲ್ಲ, ಅಂದರೆ ಇದು ಮುಳುಗುದಿಲ್ಲ.
ಬ್ಯಾಲೆನ್ಸ್ ಎಂತ ಇದರಲ್ಲಿ ಪ್ರಾಬ್ಲಮ್ ಇಲ್ಲ.
ಹ್ಮ್
ಅದು ಹಗ್ಗ ಎಳ್ಕೊಂಡು ಹೋದರೆ ಅದು ಹೋಗ್ತಾ ಇರ್ತದೆ.
ಹ್ಮ್ ಎಂತ
ಕೆ ವಿ ಜಿ ಎಲ್ಲ ಬರ್ತಾ ಇದ್ದಾರೆ.
ಈಗ ಸ್ವಲ್ಪ ಹೆದರಿಕೆ ಆಗ್ತದೆ. ಇದು ಚಂದ.
ಹ್ಮ್ ಹ್ಮ್
ಕನಸು ಈಗ ನನಸಾಗಿತ್ತು ಇದರಿಂದ ತೂಗು ಸೇತುವೆಯಿಂದ.
ಒಬ್ಬನಿಗೆ ಒಂದು ರೂಪಾಯಿ ಇತ್ತು.
ಒಂದು ಒಳ್ಳೆಯ ಟೈಮ್ ಸ್ಪೆಂಡ್ ಆಗತ್ತೆ, ಫ್ರೀ ಮೈಂಡ್ ಆಗತ್ತೆ. ಸುಮಾರು ಇಪ್ಪತ್ತು ವರ್ಷಗಳ ಬಳಿಕ ನಮ್ಮ sullia ದಲ್ಲಿ ಪಿಂಡಿ ಮತ್ತೆ ಪ್ರಾರಂಭಗೊಂಡಿದೆ. ನಮ್ಮ ಓಡಬೈಯಿಂದ ಫೈರ್ ಸ್ಟೇಷನ್ನ ಕರೆಕ್ಟ್ ಹಿಂಭಾಗ ಇರುವಂತಹ ಪಯಸ್ವಿನಿ ನದಿಯಿಂದ ದೊಡ್ಡೇರಿಗೆ ಹೋಗುವಂತಹ ಈ ಒಂದು ಪಿಂಡಿ ಸೇವೆ ಮತ್ತೆ ಪ್ರಾರಂಭಗೊಂಡಿರುವಂತಹದ್ದು. ಸುಮಾರು ಇಪ್ಪತ್ತು ವರ್ಷಗಳ ಬಳಿಕ ಈ ಒಂದು ನೆನಪು ಮತ್ತೆ ಕಾಡ್ತಾ ಇದೆ. ನಮ್ಮ sullia ದ ರೋಟರಿಯವರು ನಿರ್ಮಿಸಿಕೊಟ್ಟಿರುವಂತಹ ತೂಗು ಸೇತುವೆ ಬಂದ ಮೇಲೆ ಈ ಒಂದು ಪಿಂಡಿ ಮರೆಯಾಗಿತ್ತು. ಆದರೆ ಇದೀಗ ಮತ್ತೆ ಪ್ರಾರಂಭಗೊಂಡಿರುವಂತಹದ್ದು. ಯಾಕೆ ಅಂತ ಹೇಳಿದ್ರೆ ಈ ಒಂದು ತೂಗು ಸೇತುವೆಯ ಕಾಮಗಾರಿ ಕೆಲಸ ಅಂದ್ರೆ ಅದು ಸ್ವಲ್ಪ ಕೆಲಸಗಳು ನಡೀತಾ ಇವೆ. ಯಾಕೆ ಅಂತ ಹೇಳಿದ್ರೆ ಪೈಂಟಿಂಗ್ ಕೆಲಸಗಳು ನಡೀತಾ ಇರುವ ಕಾರಣ ಗ್ರಾಮ ಪಂಚಾಯತ್ ವತಿಯಿಂದ ಈ ಒಂದು ಪಿಂಡಿ ಸೇವೆಯನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಒಂಥರ ಎಕ್ಸೈಟ್ಮೆಂಟ್ ಇದೆ. ಪಿಂಡಿ ಅಂದ್ರೆ ಇಪ್ಪತ್ತು ವರ್ಷ ಆದ್ಮೇಲೆ ಬರ್ತಾ ಇದೆಯಲ್ಲ ನಮ್ಮ sullia ಕ್ಕೆ ಅನ್ನುವಂತಹ ಒಂದು ಖುಷಿ ಜನರಲ್ಲಿ ಎದ್ದು ಕಾಣ್ತಾ ಇದೆ. ಸೊ ಹಾಗಾಗಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದೇವೆ. ಈ ಒಂದು ಪಿಂಡಿ ಯಾವ ರೀತಿ ಹೋಗುತ್ತೆ, ಜೊತೆಗೆ ನನಗೆ ಕೂಡ ಇಪ್ಪತ್ತು ವರ್ಷಗಳ ಹಿಂದೆ ಕುಳಿತ ನೆನಪು. ಸೊ ಹಾಗಾಗಿ ನಾನು ಕೂಡ ಸ್ವತಃ ಕೂತು ಈ ಒಂದು ವಿಡಿಯೋವನ್ನ ಮಾಡ್ತಾ ಇರುವಂತಹದ್ದು. ಸೊ ಹಾಗಾಗಿ ನಾನು ಅವರೊಟ್ಟಿಗೆ ಮಾತಾಡಿಸ್ಬೇಕು, ಜೊತೆಗೆ ಬಂದವರಲ್ಲಿ ಮಾತಾಡಿಸ್ಬೇಕು, ಎಷ್ಟು ಚಾರ್ಜ್ ಮಾಡ್ತಾರೆ, ಯಾವ ರೀತಿ ಹೋಗುತ್ತೆ ಎಲ್ಲವನ್ನ ಕೂಡ ತೋರಿಸ್ತೀನಿ, ಬನ್ನಿ. ಈ ಒಂದು ಪಿಂಡಿ ಇರುವಂತಹದ್ದು ನೀವು ನೋಡ್ತಾ ಇರ್ಬೋದು. ಲೊಕೇಶನ್ ಎಲ್ಲಿ ಆಗತ್ತೆ ಅಂತ ಹೇಳಿದ್ರೆ ಓಡಬೈ, ಓಡಬೈಯ ಕರೆಕ್ಟ್ ಇಲ್ಲಿ ಫೈರ್ ಆಫೀಸ್ ಇದೆಯಲ್ವಾ, ಅದರ ಒಳಗಡೆ ಬಂದಾಗ ಅಲ್ಲಿ ರೋಟರಿ ಅವರದ್ದು ಒಂದು ಬೋರ್ಡ್ ಕಾಣುತ್ತೆ. ಅಲ್ಲೇ ನಮ್ಮ ತೂಗು ಸೇತುವೆ ಇದೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಅಪಾಯ ಅಂತ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ. ಇವಾಗ ಯಾರು ಕೂಡ ಈ ಒಂದು ತೂಗು ಸೇತುವೆಯಲ್ಲಿ ಸಂಚಾರ ಮಾಡೋದಕ್ಕೆ ಯಾಕೆ ಇಲ್ಲ, ಯಾಕೆಂತ ಹೇಳಿದ್ರೆ ಕೆಲಸ ನಡೀತಾ ಇದೆ. ಸೊ ಹಾಗಾಗಿ ಅಜ್ಜಾವರ ಗ್ರಾಮ ಪಂಚಾಯತ್ ವತಿಯಿಂದ ಪ್ರಕಟಣೆ ಕೂಡ ಹಾಕಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಯಾರು ಕೂಡ ಹೋಗುವ ಹಾಗಿಲ್ಲ. ಸೊ ಹಾಗಾಗಿ ಇದೀಗ ನಿಮಗೆ ಇಲ್ಲೇ ಒಂದು ಸಣ್ಣ ದಾರಿಯನ್ನ ಮಾಡಿದ್ದಾರೆ, ಕಾಲು ದಾರಿಯನ್ನ ಮಾಡಿದ್ದಾರೆ. ಅವರೇ ಕಸವನ್ನ ತೆಗೆದು ದಾರಿಯನ್ನ ಮಾಡಿರುವಂತೆ ಈ ಒಂದು ಪಿಂಡಿಗೆ ಹೋಗೋದಿಕ್ಕೆ. ಸೊ ಹಾಗಾಗಿ ಈ ದಾರಿಯ ಮುಖಾಂತರ ನೀವು ಪಿಂಡಿ ನೋಡೋದಿಕ್ಕೆ ಆರಾಮ್ಸೆಯಾಗಿ ಹೋಗ್ಬೋದು.
ಹೌದು, sullia ನಗರ ಸಮೀಪದ ಓಡಬೈಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಪಿಂಡಿಯಲ್ಲಿ ಪಯಸ್ವಿನಿ ನದಿ ದಾಟುವ ಸ್ಥಿತಿ ಇತ್ತು. sullia ನಗರ ಮತ್ತು ದೊಡ್ಡೇರಿ ಸಂಪರ್ಕಿಸಲು ಓಡಬೈಯಿಂದ ಮಳೆಗಾಲದಲ್ಲಿ ಉಕ್ಕಿ ಹರಿಯುವ ಪಯಸ್ವಿನಿ ನದಿಯನ್ನ ಪಿಂಡಿಯಲ್ಲಿ ದಾಟಬೇಕಾಗಿತ್ತು. ಪಿಂಡಿಯಲ್ಲಿ ನದಿ ದಾಟುವ ಬವಣೆಯ ಬಗ್ಗೆ ಅಂದು ಪತ್ರಿಕೆಗಳು ನಿರಂತರ ವರದಿ ಮಾಡಿದ್ದವು. ಈ ಹಿನ್ನೆಲೆಯಲ್ಲಿ ಅಂದು ರೋಟರಿ ಅಧ್ಯಕ್ಷರಾಗಿದ್ದಂತಹ ಡಾಕ್ಟರ್ ಪ್ರಭಾಕರ ಶಿಶಿರವರ ನೇತೃತ್ವದಲ್ಲಿ ಮಾಧ್ಯಮ ವರದಿಗಳ ಸಮೇತ ಇನ್ಫೋಸಿಸ್ ಫೌಂಡೇಶನ್ನ ಸುಧಾಮೂರ್ತಿಯವರ ಗಮನಕ್ಕೆ ತಂದಿದ್ದರು. ಈ ಹಿನ್ನೆಲೆಯಲ್ಲಿ ಇನ್ಫೋಸಿಸ್ ಧನ ಸಹಾಯದಲ್ಲಿ ಎರಡು ಸಾವಿರದ ಆರರಲ್ಲಿ ಸೇತುವೆ ನಿರ್ಮಾಣಗೊಂಡಿತು. ಸುಳ್ಯನಗರದ ಓಡಬಾಯಿ ಒಂದು ಕಾಲದಲ್ಲಿ ಸುಳ್ಯದ ಕಸ ಹಾಕುವ ಸ್ಥಳವಾಗಿತ್ತು. ಸುಳ್ಯದ ಕಸವನ್ನ ಇಲ್ಲಿ ಹಾಕುವ ತ್ಯಾಜ್ಯಗಳು ಪಯಸ್ವಿನಿ ಒಡಲು ಸೇರಿ ನದಿ ನೀರಿನಲ್ಲಿ ಹೋಗುತ್ತಿತ್ತು. ಈ ಕುರಿತು ಮಾಧ್ಯಮಗಳಲ್ಲಿ ವರದಿ ಬಂದ ಕಾರಣ ಕಸ ಹಾಕುವ ಸ್ಥಳ ಬದಲಾವಣೆ ಮಾಡಲಾಗಿತ್ತು.
ನನ್ನೊಂದಿಗೆ ಇದೀಗ ಈ ಪಿಂಡಿಯ ಓನರ್ ಅಂತ ಹೇಳಿದರೆ ಇದೊಂದು ಮಾಡೋದಕ್ಕೆ ಸ್ವಲ್ಪ ಖರ್ಚುಗಳಿರುತ್ತೆ. ಸೊ ಹಾಗಾಗಿ ನನ್ನೊಂದಿಗೆ ಈ ಭಾಗದ ಪ್ರೇಮಾನಂದ್ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ಇಪ್ಪತ್ತು ವರ್ಷಗಳ ಬಳಿಕ ನಮ್ಮ ಈ ಒಂದು ಪಿಂಡಿ ಸೇವೆ ಪ್ರಾರಂಭಗೊಂಡಿರುವಂತಹದ್ದು.
ಹಾಂ
ನನಗೆ ಕೂಡ ಒಂದು ಸ್ವಲ್ಪ ಭಯ ಆಗ್ತದೆ, ಬಟ್ ನಾನು ಮಾತಾಡಿಸುವ, ಯಾಕೆಂತ ಹೇಳಿದ್ರೆ ತುಂಬ ವರ್ಷಗಳ ಹಿಂದೆ ಅಂದರೆ ಇಪ್ಪತ್ತು ವರ್ಷ ಅಂತ ಹೇಳುವಂಥದ್ದು ನಾವೆಲ್ಲ ಸಣ್ಣದಿದ್ವಿ ಆವಾಗ.
ಹಾಂ ಹೌದು.
ಇವಾಗ ಪುನಃ ಪ್ರಾರಂಭಗೊಂಡಿರುವಂತಹದ್ದು ಜನರಿಗೆ ಎಷ್ಟು ಖುಷಿ ಇದೆ ಸರ್ ಅಂತ ಫಸ್ಟ್ ಹೇಳಿ ನೀವು.
ಜನರಿಗೆ ಖುಷಿಕ್ಕಿಂತ ಅವರ ಅಗತ್ಯಕ್ಕೆ ತಕ್ಕಂತೆ ಹೋಗ್ಲಿಕ್ಕೆ ಆಗ್ತದೆ ಒಂದು ಹೋಗಿ ಬರಲಿಕ್ಕೆ.
ಹಾಂ ಹಾಂ
ಇಲ್ಲದ್ರೆ ಸುತ್ತಿ ಬಳಸಿ ಹೋಗಬೇಕು. ಈಗ ಸೇತುವೆ ರಿಪೇರಿ ಆಗ್ತಾ ಉಂಟು, ಹಾಗಾಗಿ ಇಲ್ಲದ್ರೆ ಎರಡು ಮೂರು ಕಿಲೋಮೀಟ್ರ್ ನಡಿಬೇಕಾಗ್ತದೆ ಕಾಂತಮೂಲಕ್ಕೆ.
okay ಓಕೆ okay ಓಕೆ
ಅದು ಗಾಡಿಯೆಲ್ಲ ಇದ್ದವರಿಗೆ ಪ್ರಾಬ್ಲಮ್ ಇಲ್ಲ, ಈ ಗಾಡಿ ಇಲ್ಲದವರಿಗೆ ದಿನ ಕೂಲಿ ಕೆಲಸಕ್ಕೆ ಹೋಗುವವರಿಗೆ ಇದೊಂದು ಒಳ್ಳೆಯದಾಗ್ತದೆ.
ಓಕೆ okay ಒಳ್ಳೇದಾಗ್ತದೆ.
ಹಾಂ
ಓಕೆ, ಇದು ಪಂಚಾಯತ್ನ ಮಾಡಿ, ನಾನು ಆವಾಗಲೇ ಹೇಳಿದೆ ಪಂಚಾಯತಿಂದ ಮಾಡಿರುವಂಥ ಅಂತ, ಬಟ್ ಪಂಚಾಯತಿಂದಲ್ಲ, ನೀವು ಪರ್ಸನಲ್ ಆಗಿ ಮಾಡಿದ.
ಪಂಚಾಯತ್ ಪಂಚಾಯತ್ ಇದು ಸೇತುವೆ ರಿಪೇರಿಗೆ ಮೊದಲು ನಮ್ಮ ಹತ್ರ ಇತ್ತೊಂದು, ಅದು ಸ್ವಲ್ಪ ಗಟ್ಟಿ ಇಟ್ಟುಕೊಂಡಿದ್ದೇವೆ ನಾವು.
ಓಕೆ ಓಕೆ, ಇತ್ತಾ? ಓ, ಇಟ್ಕೊಂಡಿದ್ರಿ ನೀವು? ಹಾಂ, ಓಕೆ
ಫಸ್ಟ್ ಇದನ್ನು ಸ್ವಲ್ಪ ಎಲ್ಲ ಗಟ್ಟಿ ಎಲ್ಲ ಮಾಡಿ ಈಗ ಜನ ದಾಟಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದು.
ಓಕೆ, ಹಾಂ, ವ್ಯವಸ್ಥೆ ಮಾಡಿದ್ದು. ಓಕೆ, ಅಂದರೆ ಈಗ ಎಷ್ಟು ಚಾರ್ಜ್ ಮಾಡ್ತಾರೆ ಸರ್ ಇದು? ಅವ್ರು ಹೇಗೆ ಎಷ್ಟು ಜನ ಬೇಕಾಗ್ತದೆ ಸರ್ ಇದಕ್ಕೆ?
ಹೋಗಲಿಕ್ಕೆ ಹತ್ತು ರೂಪಾಯಿ, ಬರಲಿಕ್ಕೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ.
ಓಕೆ, ಇಪ್ಪತ್ತು ರೂಪಾಯಿ.
ಹಾಂ
ಓಕೆ, ಎಷ್ಟು ಜನ ಬೇಕಾಗ್ತದೆ ಸರ್ ಇದು ನಿರ್ವಹಣೆಗೆ?
ಒಬ್ಬರು ಸಾಕಾಗ್ತದೆ.
ಒಬ್ಬರೇ ಸಾಕು.
ಹಾಂ
ಸೇಫ್ಟಿ ಪರ್ಪಸ್ ಏನೆಲ್ಲ ಇದೆ ಸರ್, ಹೇಗೆ ಅಂತ? ಈಗ ಸ್ವಲ್ಪ ಭಯ ಇರುತ್ತಲ್ವ, ಹಾಗಾಗಿ ಏನೆಲ್ಲ ಇದೆ ಅಂತ.
ಅಂದರೆ ಇದು ಮುಳುಗುದಿಲ್ಲ, ಅದು ಮುಳುಗುದಿಲ್ಲ, ಮತ್ತು ಇದು ಪಲ್ಟಿ ಆಗೋದಿಲ್ಲ.
ಮುಳುಗುದಿಲ್ಲ, ಆಗುದಿಲ್ಲ. ಓಕೆ, ಎಷ್ಟು ಜನ ಹೋಗ್
ಸ್ವಲ್ಪ ಜನ ಜಾಸ್ತಿ ಇದ್ದರೆ ಸ್ವಲ್ಪ ನೀರು ಕಾಲೆಲ್ಲ ಚಂಡ ಆಗ್ತದೆ ಅಷ್ಟೇ.
ಓಕೆ,
ಅದು ಬಿಟ್ಟರೆ ಮಲ ಇದು ಆಚೆ ಈಚೆ ಮಗುಚೋದು ಕಡಿಮೆ ಅದು.
ಹೌದಾ? ಓಕೆ, ಎಷ್ಟು ಜನ ಹೋಗ್ಬೋದು ಸರ್ ಇದಕ್ಕೆ ಅಂದಾಜು ಇದರಲ್ಲಿ?
ಒಂದು ಈಗೊಂದು ಒಂಬತ್ತು ಜನ ಎಲ್ಲ ಹೋಗ್ತೇವೆ ನಾವು, ಒಂದು ಆರು ಜನ ಅಷ್ಟೇ ಹಾಕೋದು.
ಆರು ಜನ ಮಾತ್ರ ಹಾಕೋದು.
ಹ್ಞೂ
ಓಕೆ, ರಾತ್ರಿ ಎಂಟು ಜನ ಹೋಗ್ತಾರಂತಲ್ಲ?
ಜನ ಹೋಗ್ತೇವೆ ಅಂದರೆ ಹಾಕೋದಿಲ್ಲ ಅಷ್ಟು.
ಹಾಕೋದಿಲ್ಲ. ಓಕೆ, ಈಗ ನೀವು ಅಂದರೆ ಈಗ ಕೊನೆಯದಾಗಿ ಹೇಳೋದಂತ ಹೇಳಿದರೆ, ಇವಾಗ ಇದು ಇದ್ರೂ ಕೂಡ ಈಗ ವೀಕ್ಲಿ ಒಂದು ಈಗ sullia ಟೂರಿಸ್ಟ್ ಪ್ಲೇಸ್ ಆಗಬೇಕು ಅಂತ ಎಲ್ಲರ ಆಸೆ ಇದೆ.
ಹಾಂ ಹೌದು.
ಇಷ್ಟು ಒಳ್ಳೆಯ ಹೊಳೆ ಇದೆ ನಮ್ಮದು, ಪಯಸ್ವಿನಿ ಹೊಳೆ ಇದೆ.
ಹ್ಞೂ ಹಾಂ
ಸೊ ಹಾಗಾಗಿ ನೀವೇನು ಹೇಳ್ತೀರಾ ಅಂತ ನಿಮ್ಮ ಪ್ರಕಾರ ನೋಡಿ?
ಅಲ್ಲ, ಇದು ಸೇತುವೆ ಬ ಓಪನ್ ಆದರೆ ನಾವು ಇದು ಇರ್ತದೆ ಇದು.
ಇರ್ತದಾ?
ಹಾಂ
ಓಕೆ, ಮತ್ತೆ ಯಾವತ್ತೆಲ್ಲ ಇರಲಿಲ್ಲಲ್ಲ ಸರ್ ಇದು?
ಅವತ್ತಂದರೆ ಇತ್ತು ಜನಸಂಖ್ಯೆ ಇಲ್ಲ, ನಾವು ಬೇಕಾದರೆ ಮಾತ್ರ ಆಚೆ ಈಚೆ ಹೋಗ್ತಿದ್ದೇವೆ ಸುಮ್ಮನೆ ಹೀಗೆ ತಮಾಷೆಗೆ ಅಂತೇಳಿ.
ಹಾಂ, ಹೋಗ್ತಾ ಇದ್ರೆ ಯಾವಾಗಾದ್ರೂ ಒಮ್ಮೆ ಜನ ಹೋಗ್ತಾ ಇರಲಿಲ್ಲ, ಪ್ರಚಾರ ಕೂಡ ಇರಲಿಲ್ಲ ಅಂತ ನೀವು ಮಾತ್ರ ಹೋಗ್ತಾ ಇದ್ರಿ.
ಹಾಂ ಹಾಂ ಇಲ್ಲ ಇಲ್ಲ ಇಲ್ಲ, ನಾವು ಮಾತ್ರ ಹೋಗ್ತಿದ್ದೇವೆ ನಾಲ್ಕೈದು. ಹ್ಞೂ
ಓಕೆ, ಅಂದರೆ ಜನ ಬರ್ಬೋದು, ಎಷ್ಟು ಜನ ಇರ್ಬೋದು ಸರ್ ಕೆಲಸ ಮುಗಿಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ಬೋದಂತೆ?
ಇದೊಂದು ಇವೆಲ್ಲ ಲೆಕ್ಕದಲ್ಲಿ ಒಂದು ಎರಡು ಮೂರು ವಾರ ಬೇಕಂತ ಇನ್ನು ಸಹ.
ಮೂರು ವಾರ ಬೇಕು. ಅಷ್ಟು ಟೈಮ್ ಇರುತ್ತೆ ಜನರಿಗೆ ಹೋಗ್ಲಿಕ್ಕೆ, ಜನ ಬರ್ಬೋದು ಬರ್ಬೋದಲ್ವಾ?
ಹಾಂ ಇರ್ತದೆ. ಹಾಂ ಜನ ಬರ್ಬೋದು.
ಓಕೆ, ಅಂದರೆ ಪಂಚಾಯತಿಯಲ್ಲಿ ನಿಮಗೆ ರೂಲ್ಸ್ ಎಂತ ಹಾಕಲಿಲ್ಲ?
ಹ್ಞೂ ಮತ್ತೆ ಸಹ ಇರ್ತೇವೆ ಕಂಟಿನ್ಯೂ ನಾವು ಇರ್ತೇವೆ ನಾವು ಹೀಗೆ. ಇಲ್ಲ, ಅದೆಂತ ಹಾಕಲಿಲ್ಲ, ಇಲ್ಲ ಇಲ್ಲ.
ಎಂತ ಹಾಕಲಿಲ್ಲ, ತಕೊಂಡು ಹೋಗ್ಬೋದು ಅಂತ ಇದೆ, ತಕೊಂಡು ಹೋಗ್ಬೋದು ಅಂತ ಪರ್ಮಿಷನ್ ಇದೆಯಲ್ಲ?
ಹ್ಞೂ ಹ್ಞೂ.
Okay sir. ನನ್ನೊಂದಿಗೆ ಇದೀಗ ಈ ಒಂದು ಪಿಂಡಿಯನ್ನ ಕಳೆದ ಕೆಲ ದಿನಗಳಿಂದ ನಿರ್ವಹಿಸ್ತಾ ಇರುವವರಿದ್ದಾರೆ ನನ್ನೊಂದಿಗೆ. ಸರ್ ನಮಸ್ತೆ, ಎಂಚುಲ್ಲರ್
ನಮಸ್ತೆ. ತೊಂದರೆ ಇದ್ದಿ ಜನಕ್ಕಳು ಬತ್ತೊಂದು ಉಳ್ಳೇರು.
ಅಂದ ಸರ್? ಇವಾಗ ನಾನು ಆವಾಗಲೇ ಬಂದಾಗ ನನಗೆ ಸ್ವಲ್ಪ ಭಯ ಆಯಿತು, ಅಂದರೆ ಯಾವ ರೀತಿ ಹೋಗ್ಬೋದೇನೋ ಅಂತ, ಗುಂಡಿ ಇರುತ್ತೆ ಅಂತೇಳಿ ಮಿಡ್ಲಾಗುವಾಗ.
ಹಾಂ ಹಾಂ ಹೌದಾ? ಹಾಂ ಹಾಂ
ಬಟ್ ಸ್ಲೋಲಿ ಸ್ಮೂತ್ ಆಗಿ ಹೋಗ್ತಾ ಇದೆ, ಭಯ ಏನಿಲ್ಲ.
ಹಾಂ ಭಯ ಇಲ್ಲ.
ಓಕೆ, ಅಂದರೆ ಜನ ಬರ್ತಾ ಇದ್ದಾರಾ ನಿಮ್ಮಲ್ಲಿ ಈಗ?
ಬರ್ತಾ ಇದ್ದಾರೆ ಮಕ್ಕಳು, ಹೆಂಗಸರೆಲ್ಲ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ.
ಹಾಂ, ಬರ್ತಾ ಇದ್ದಾರೆ. ಓಕೆ, ಯಾವ ಕಳಿಸ್ತೀರಾ?
ಅವರನ್ನೇ ಸಪ್ರೇಟಾಗಿ ಕಳಿಸ್ತೇವೆ. ಹಾಂ,
ಓಕೆ, ಬ್ಯಾಲೆನ್ಸ್ ಯಾವ ರೀತಿ ಬೇಕಾಗುತ್ತೆ ಸರ್ ಇದು ನಿಮಗೆ?
ಬ್ಯಾಲೆನ್ಸ್ ಎಂತ ಇದರಲ್ಲಿ ಪ್ರಾಬ್ಲಮ್ ಇಲ್ಲ.
ಹಾಂ
ಅದು ಹಗ್ಗ ಎಳ್ಕೊಂಡು ಹೋದರೆ ಅದು ಹೋಗ್ತಾ ಇರ್ತದೆ.
ಹಾಂ, ಹಾಗೆ
ಮತ್ತು ಮಕ್ಕಳಿದ್ರೆ ಇಲ್ಲಿ ಕೂರ್ಲಿಕ್ಕೆ ಟ್ಯೂಬ್ ಉಂಟು ಸೇಫ್ಟಿಗೆ.
ಟ್ಯೂಬ್ ಉಂಟು ಸೇಫ್ಟಿಗೆ.
ಹಾಂ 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 ಕೆ ವಿ ಜಿ ಎಲ್ಲ ಬರ್ತಾ ಇದ್ದಾರೆ ಮಕ್ಕಳು, ಮಕ್ಕಳೆಲ್ಲ ಬರ್ತಾರೆ ಬರ್ತಾ ಇದ್ದಾರೆ.
ಹಾಗೆ ಇವಾಗ ಪ್ರಚಾರ ಆಯಿತು ಮೊನ್ನೆಯಿಂದ, ಜನ ಜಾಸ್ತಿ ಬರ್ತಾ ಇದ್ದಾರೆ ಹೇಗೆ ಅಂತ? ಹಾಂ, ಮಕ್ಕಳು ಬರ್ತಾ ಇದ್ದಾರೆ, ನೋಡಲಿಕ್ಕೆ ಬರ್ತಾ ಇದ್ದಾರೆ. ಓಕೆ, ಒಬ್ರಿಗೆ ಎಷ್ಟು ಚಾರ್ಜ್ ಮಾಡ್ತೀರಾ ಸರ್?
ನಾವು ಇಪ್ಪತ್ತು ರೂಪಾಯಿ, ಆಚೆ ಹೋಗಿ ಈಚೆ ಬಂದರೆ ಇಪ್ಪತ್ತು ರೂಪಾಯಿ ಅಷ್ಟೇ ಅಷ್ಟೇ.
ಇಪ್ಪತ್ತು ರೂಪಾಯಿ ತಗೊಳ್ತೀರಾ ಒಬ್ಬರಿಗೆ? ಇದು ಅವತ್ತೆಲ್ಲ ತುಂಬ ಹಳೆ ಕಾಲದಲ್ಲಿ ಇತ್ತು ಸರ್ ಅಲ್ವಾ? ಬಟ್ ಹಾಂ ಹಾಂ, ನೀವು ಇದೇ ಕೆಲಸ ಮಾಡ್ತಾ ಇದ್ರಿ?
ಹಳೆ ಹಳೆ ಕಾಲದಲ್ಲಿ ನಾನು ಎಳೆದುಕೊಂಡಿದ್ದೆ. ಹಳೆ ಕಾಲದಲ್ಲಿ ಸಹ ಇಪ್ಪತ್ತು ವರ್ಷ ಮೊದಲು ಎಳ್ಕೊಂಡಿದ್ದೆ, ಮಾಡ್ತಿದ್ದೆ.
ಹಾಂ ಹಾಂ, ಅಭ್ಯಾಸ ಉಂಟು.
ನನಗೆ ಅಭ್ಯಾಸ ಉಂಟಲ್ಲ.
ಹಾಂ, ಹಾಗಾಗಿ ಎಕ್ಸ್ಪೀರಿಯನ್ಸ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಉಂಟು.
ಬಿದ್ದರೆ ಆಚೆ ಆಚೆ ಆದರೆ ಈಜಲಿಕ್ಕೆಲ್ಲ ಗೊತ್ತುಂಟಲ್ಲ, ಅದೆಲ್ಲ ಒಂದು ಇದು ಗೊತ್ತು.
ಹಾಂ ಹಾಂ, ಗೊತ್ತುಂಟು.
ಹಾಂ ಹಾಂ
ಹಾಗಾಗಿ ಈಗ ನೀವು ತುಂಬ ಜನರಿಗೆ ಆಸೆ ಇರುತ್ತೆ ಇವಾಗ ಇಂಥದ್ರಲ್ಲಿ ಬರಬೇಕು ಅನ್ನುವಂತಹದ್ದು ಅಂತ.
ಹ್ಞೂ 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 ಹಾಂ ಹಾಂ
ಇವಾಗ ಇದು ಪರ್ಮಿಷನ್ ಉಂಟಾ ಸರ್ ಈಗ ಜನಗಳದ್ದು ಹೇಗೆ ಅಂತ?
ಎಲ್ಲ ಪರ್ಮಿಷನ್ ಹೇಗಿದೆ ಮನೆಯಿಂದ. ಹ್ಞೂ ನೀವು ಇದ್ದರೆ ತೊಂದರೆ ಇಲ್ಲ, ನಾವು ಬರ್ತೇವೆ ಅಂತ ಹೇಳ್ತಾರೆ.
ಮನೆಯಲ್ಲಿ ಸಿಕ್ಕಿದೆ. ಓಕೆ, ಹೇಳ್ತಾರೆ. ಓಕೆ, ಅಂದರೆ ಇವತ್ತು ಈಗ ಮಾತ್ರ ಅಲ್ಲ ಸರ್, ಮುಂದೆ ಅಂದರೆ ನೆಕ್ಸ್ಟ್ ಈಗ ಈಗ ಎರಡು ವಾರ ಕಳೆದ ಮೇಲೆ ನಿಲ್ಲಿಸ್ತೀರಾ ಹೇಗೆ ಅಂತ?
ಇಲ್ಲ,
ಈಗ ನಿಮಗೆ ಮೈಂಟೈನ್ ಆಗ್ತದೆ ಇಪ್ಪತ್ತು ರೂಪಾಯಿ?
ಇಪ್ಪತ್ತು ಕಮ್ಮಿ ಆಗುದು ಎಷ್ಟು ಆಗ್ತದೆ? ಆರುನೂರು ರೂಪಾಯಿ ಆಗ್ತದೆ ದಿವಸಕ್ಕೆ.
ಹೌದಾ?
ಹಾಂ, ನಾವು ಟಿಂಬರ್ ಕೆಲಸ ಮಾಡ್ತಿದ್ದು.
ನೀವೆಂತ ಕೆಲಸ ಮಾಡ್ತಿದ್ರ ಮುಂಚೆ? ಹಾಂ, ಹಾಗೆ ಈಗ ಸದ್ಯಕ್ಕೆ ಈ ಕೆಲಸ ಮಾಡ್ತಾ ಇದ್ದೀರಾ?
ಹಾಂ, ಈಗ ಜನ ಇಲ್ಲಲ್ಲ, ಅವರು ಕೆ ವಿ ಜಿ ಹೋಗ್ತಾರೆ, ಜನ ಇಲ್ಲಿ ಬೇಕಲ್ಲ ಹಾಗೆ.
ಹಾಂ ಹಾಂ ಹ್ಞೂ, ಹಾಗೆ.
ಈಗ ಕೂಲಿಯವರು ಹೋಗ್ತಾರೆ, ಬೆಳಿಗ್ಗೆ ಹೊತ್ತು ಹೋಗ್ತಾರೆ, ಸಾಯಂಕಾಲ ಬರ್ತಾರೆ.
ಹ್ಞೂ ಹ್ಞೂ, ಹಾಗೆ ಸ್ವಲ್ಪ ಜಾಸ್ತಿ ಜನ ಬಂದರೆ ರೇಟ್ ಜಾಸ್ತಿ ಮಾಡೋ ಪ್ಲ್ಯಾನ್ ಉಂಟಾ ಹೇಗೆ?
ಇಲ್ಲ ಇಲ್ಲ, ರೇಟ್ ಜಾಸ್ತಿ ಮಾಡೋದಿಲ್ಲ, ಇಲ್ಲ ಅಷ್ಟೇ.
ಮಾಡೋದಿಲ್ಲ ಅಷ್ಟೇ.
ಹಾಂ, ಸ್ವಲ್ಪ ದಿವಸ ಅಲ್ಲ.
ಹಾಗಾಗಿ ಖುಷಿ. ಹಾಂ, ಸ್ವಲ್ಪ ದಿವಸ ಮತ್ತೆ ಇಲ್ಲ ಅಲ್ಲ?
ಹಾಂ ಹಾಂ, ಮತ್ತೆಲ್ಲ ಜನ ಬೇಕು, ಹಾಂ ಬರಬೇಕು.
ಹಾಂ, ಅಂದರೆ ಜನ ಬೇಗ ಬರಬೇಕು ಒಂದು ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಬರಬೇಕಲ್ವಾ?
ಹಾಂ ಹಾಂ, ಆಚೆ ಕಡೆಯಿಂದ ಜನ ಇರ್ತಾರೆ, ಇಲ್ಲಾಂದರೆ ಅವ್ರಿಗೆ ಕೇಳುವುದಿಲ್ಲ, ಇಲ್ಲಾಂದರೆ ಖಾಲಿ ಬರಬೇಕಷ್ಟಲ್ಲ, ಅದಕ್ಕಾಗಿ ಕುಕ್ಕುಲು ಹಾಕೋದು.
ಓಕೆ ಸರ್. ಇವಾಗ ಹೂಕ್ಲು ಹಾಕ್ತೀರಲ್ವಾ, ಯಾಕೆ? ಹಾಂ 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 ಹಾಂ, ಕೂಕ್ಲು ಹಾಕೋದು.
ಹಾಂ, ರೆಡಿ ಇರ್ತಾರೆ.
ಜನ ಬರ್ತಾರೆ, ರೆಡಿ ಇರ್ತಾರಾ? ರೆಡಿ ಇರ್ತಾರೆ.
ಹಾಂ, ಈ ಒಬ್ಬರೊಬ್ಬರಿಗೆ ಕಷ್ಟ ಅಂತ ತಗೊಂಡು ಹೋಗಲಿಕ್ಕೆ ಒಬ್ಬರೊಬ್ಬರಿಗೆ
ಮುಂಚೆ ಕೂಡ? ಹಾಂ ಹಾಂ, ಹೌದಲ್ಲ? ಹಾಂ, ಮುಂಚೆ ಅಲ್ಲ, ಮುಂಚೆ ಕೂಡ ಅದೇ ಸಿಸ್ಟಮ್ ಇತ್ತಲ್ಲ?
ಮುಂದೆ ಅದೇ ಸಿಸ್ಟಮ್.
ಹಾಂ ಹಾಂ ಹಾಂ. ಎಷ್ಟು ಗುಂಡಿ ಉಂಟು ಸರ್? ತುಂಬ ಗುಂಡಿ ಉಂಟಾ ಇಲ್ಲಿ?
ಇದರಲ್ಲಿ ಒಂದು ಎಂಟು ಹತ್ತು ಮೀಟ್ರ್ ಗುಂಡಿಂಟು.
ಹತ್ತು ಫೀಟ್ ಗುಂಡಿ ಉಂಟು ಅಲ್ಲ?
ಹಾಂ ಹ್ಞೂ
ಈಗ ಹೊಸತು ಬಂದ ಮಕ್ಕಳು ಎಂತ ಹೇಳ್ತಾರೆ ಸರ್, ಹೆದರಿಕೆ ಆಗ್ತದೆ ಅವರಿಗೆ?
ಇಲ್ಲ ಇಲ್ಲ, ಮಕ್ಕಳೆಲ್ಲ ಕೊಡ್ತಾರೆ, ಕೂತ್ಕೊಳ್ತಾರೆ,
ಕೂಡ ಹಾಂ ಕೂತ್ಕೊಳ್ತಾರಾ? ಹಾಂ ಹಾಂ ಹಾಂ, ಭಯ ಎಂತ ಆಗುದಿಲ್ಲ ಅವರಿಗೆ?
ಭಯ ಅಂತ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ, ಒಟ್ಟು ಬ್ಯಾಲೆನ್ಸ್ ಬೇಕಲ್ಲ?
ಬ್ಯಾಲೆನ್ಸ್ ಬೇಕು ಎಂತ ಅದು ಇದು ನಿತ್ತಾಗೆ ಮನೆಯಲ್ಲಿ ಹೇಗೆ ನಮ್ಮ ಲೆವೆಲ್ ಹೋಗ್ತದೆ.
ಹೌದು, ನನಗೆ ಅದೇ ಭಯನೇ ಆಗ್ತಿಲ್ಲ ಇವಾಗ.
ಹಾಂ ಹಾಂ,
ಹಾಗೆ
ಆಚೆ ಈಚೆ ಹೋಗ್ಬಾರ್ದು ಅಷ್ಟೇ, ನಿಂತರೆ ಎಂತ ಕ್ಲೀನ್.
ಅಲ್ಲ, ಮೂಮೆಂಟ್ ಆಗಬಾರ್ದು, ಓ ನಿಂತ್ಕೊಂಡೇ ಇರಬೇಕಲ್ಲ, ಸ್ಟ್ರೈಟ್ ನಿಂತ್ಕೊಂಡೇ ಇರಬೇಕು.
ಹಾಂ ಹಾಂ ಹಾಂ, ನಿಂತ್ಕೊಳ್ಬೇಕು.
ಓಕೆ
ನೀರಿಗೆ ಬಿದ್ದರೆ ಇದರಲ್ಲಿ ಬೀಳುವುದಿಲ್ಲ, ಅದು ಪಲ್ಟಿ ಆಗೋದಿಲ್ಲ.
ಅಲ್ಲ?
ಹ್ಞೂ, ಒಬ್ಬರೊಬ್ಬರು ಕುಡ್ದು ಬರ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ, ಹೌದಲ್ಲ?
ಕುಡ್ದು ಬರ್ತಾರೆ, ಅಲ್ಲಿ ಟೀ ಬಳಿ ಕೂತು ಕೂರು ಕೂರಿಸ್ತಾರೆ, ಅದು ಕರ್ಕೊಂಡು ಹೋಗೋದು ಮೇಲೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ, ಹೋ, ಟೈಟ್ ಆಗ್ತದೆ ಸಂಜೆ ಆಗುವಾಗ ಕೆಲವರಿಗೆಲ್ಲ.
ಸಂಜೆಗೆ ಕೆಲವರಿಗೆ
ಹ್ಞೂ ಹ್ಞೂ. ಈ ಕಾಲೇಜ್ ಮಕ್ಕಳು ಎಂತ ಹೇಳ್ತಾರೆ ಸರ್ ಬರುವಾಗ?
ಕಾಲೇಜು ಮಕ್ಕಳು ಬರ್ತಾರೆ, ಅವರಿಗೆ ಫ್ರೀ, ಅವರಿಗೆ ದುಡ್ಡಿಲ್ಲ.
ಹ್ಞೂ, ಹೌದಾ?
ಹಾಂ, ಅವರು ಶಾಲೆಗೆ ಹೋಗೋರಲ್ಲ, ಅವರಿಗೆ ಫ್ರೀ.
ಏಕೆ? ಹಾಂ ಹಾಂ ಹಾಂ, ಅವ್ರಿಗೆ ಫ್ರೀ. ಓ, ಅದರಲ್ಲಿ ಒಂದು ಸೇವೆ ನಿಮ್ಮದು.
ಹ್ಞೂ ಹಾಂ,
ಹಾಗೆ ಈಗ ಟೂರಿಸ್ಟ್ ಮಕ್ಕಳು ಬರ್ತಾರಲ್ಲ ಕೆ ವಿ ಜಿ ಅವರೆಲ್ಲ, ಅವರಿಗೆ ಎಂತ ಎಷ್ಟು ಎಂತ ಹೇಳ್ತಾರೆ ಮಕ್ಕಳು? ಖುಷಿ ಆಗ್ತದೆ ಅವರಿಗೆ?
ಅವರು
ಅವರಿಗೆ ಖುಷಿ ಆಗ್ತದಾ?
ಖುಷಿ ಆಗ್ತದೆ, ಅವರು ಆಚೆಯಿಂದ ಹೋಗಿ ಅಲ್ಲೆಲ್ಲ ಸುತ್ತಾಡಿಕೊಂಡು ಬರ್ತಾರೆ.
ಹಾಂ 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 ಹಾಂ. ಜನಗಳಿಗೆ ಎಂತ ಇಲ್ಲ sullia ದಲ್ಲಿ, ಹಾಗಾಗಿ ಹೊಸತೆಂತಾದ್ರೂ ಬೇಕು ಅಂತ ಆಸೆ ಅಲ್ವಾ ಸಂಜೆ ಆಗುವಾಗ ಎಲ್ಲ?
ಹಾಂ, ಬೇಕಂತ. ಹಾಂ, ಇನ್ನು ಬಂದರೆ ಜೋರು ಬಂದರು. ಟೈಮಿಂಗ್ಸ್ ಬೆಳಿಗ್ಗೆ ಏಳು ಗಂಟೆಯಿಂದ ಒಂದು ಗಂಟೆವರೆಗೆ, ಮತ್ತು ಎರಡು ಗಂಟೆಯಿಂದ ಎಂಟುವರೆ ಎಂಟು ಗಂಟೆವರೆಗೆ ರಾತ್ರಿ.
ಹ್ಞೂ ಹಾಂ ರಾತ್ರಿ ಎಂಟು ಗಂಟೆ ತನಕ.
ಹಾಂ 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 ಎಲ್ಲ ಇರ್ತಾರೆ.
ಓಕೆ, ಸಂಡೇ ಕೂಡ ಇರ್ತದಾ? ಸಂಡೇ ಶನಿವಾರ ಎಲ್ಲ ಇರ್ತದೆ ಇರ್ತದೆ.
ಹಾಂ, ನಮಗೆ ರಜೆ ಇಲ್ಲ.
ಓಕೆ, ಇದು ಫಸ್ಟ್ ಟೈಮ್ ಬರುವುದಾ ಅಲ್ಲ ಹೇಗೆ ಅಂತ?
ಫಸ್ಟ್ ಟೈಮ್ ಅಲ್ಲ, ಮೊದಲು ಇದು ಆಗುವ ಮೊದಲು ತೂಗು ತೂಗು ಸೇತುವೆ ಆಗುವ ಮೊದಲು ಇದರಲ್ಲಿ ಹೋಗ್ತಾ ಇದ್ದೆ.
ತೂಗು ಸೇತುವೆ ಆಗುವ ಮೊದಲು ಹೋಗ್ತಿದ್ದದ್ದು. ಆಗಕ್ಕೂ ಈಗಕ್ಕೂ ಎಂತ ವ್ಯತ್ಯಾಸ ಉಂಟು?
ಹಾಂ,
ಆಗ ಹೇಗಿತ್ತು, ಈಗ ಹೇಗೆ ಉಂಟು ಕಾಲ ಅಂತ?
ಈಗ ಸ್ವಲ್ಪ ಹೆದರಿಕೆ ಆಗ್ತದೆ ಅದೇ,
ಹೆದರಿಕೆ ಆಗ್ತದೆ. ಓಕೆ.
ಮೊದಲಿನಾಗಿಲ್ಲಲ್ಲ.
ಹ್ಮ್ ಹ್ಮ್. ಅಂದ್ರೆ ಇದು ಅಂದ್ರೆ ಈಗ ಮುಂಚೆ ಎಲ್ಲ ನಿಮ್ಮ ಕಾಲ ಆಗ ನೀರಲ್ಲಿ ತುಂಬಾ ಇತ್ತಲ್ವಾ, ಆಗ ಹೇಗಿತ್ತು, ಈಗ ಪರಿಸರ ಹೇಗಿತ್ತು ಅಂತ?
ಹಾಂ, ಆವಾಗ ಆವಾಗೆಲ್ಲ ಹೆದರಿಕೆ ಆಗ್ತಿತ್ತು.
ಹೆದರಿಕೆ ಆಗ್ತಾ ಇತ್ತು.
ಹಾಂ, ಆವಾಗ ನೀರೆಲ್ಲ ಜಾಸ್ತಿ ಇತ್ತಲ್ಲ ಮಳೆಗಾಲದಲ್ಲಿ.
ಹೌದು ಹೌದು. ಒಂದು ಇಪ್ಪತ್ತು ವರ್ಷ ಆಗ್ಬೋದಲ್ಲ?
ಇಪ್ಪತ್ತು ವರ್ಷ ಆಗ್ಬೋದು.
ಆಗ್ಬೋದಲ್ಲ? ನೀವು ಕೆಲ್ಸಕ್ಕೆ ಹೋಗ್ಬೋದಾ? ಕೆಲ್ಸಕ್ಕೆ ಹೋಗಿ ಬರ್ತಾ ಇರೋದು ಸುಲಭ ಆಗ್ತದಾ ಈಗ ನಿಮಗೆ?
ಹ್ಞೂ, ಕೆಲಸಕ್ಕೆ ಹೋಗಿ. ಹಾಂ
ಒಂದು ಸಂಜೆ ಹೊತ್ತಿಗೆ ಒಂದು ಪ್ರಶಾಂತವಾಗಿ ಗಾಳಿ ಬರ್ತದೆ, ಖುಷಿ ಆಗ್ತದೆ.
ಹಾಂ, ಹೌದೌದು, ಗಾಳಿ ಬರ್ತದೆ, ಖುಷಿ ಆಗ್ತದೆ ಅದೇ.
ಅದ್ರಲ್ಲಿ ನೀವೇ ನಡ್ಕೊಂಡು ಹೋಗ್ಬೇಕು, ಇದರ ಒಂದು ಗಾಳಿ ಒಂದು ಖುಷಿ ಆಗ್ತದಲ್ಲ.
ಹೌದೌದು, ಅದೇ ಅದೇ.
ಕೆಲಸ ಬಿಟ್ಟು ಹೋಗ್ತಾ ಇರೋದು ಈಗ?
ಹಾಂ, ಹೌದು.
ಓಕೆ. ಅಂದ್ರೆ ಈಗ ತುಂಬ ವರ್ಷಗಳ ನಂತರ ವಾಪಸ್ ಪ್ರಾರಂಭ ಆಗಿರುವಂತಹದ್ದು.
ಹಾಂ, ಪ್ರಾಬ್ಲಮ್ ಆಗಿದ್ದು.
ಅದು ಕೆಲಸ ಸ್ಟಾರ್ಟ್ ಆಗುವ ಮುಗಿಯುವಾಗ ವಾಪಸ್ ನಿಲ್ಲಿಸ್ತಾರೆ ಅಂತ ಹೇಳಿದ್ರು.
ಹಾಂ ಹಾಂ, ನಿಲ್ಲಿಸ್ತಾರೆ, ಹೌದು.
ಹೇಗಿದೆ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಎಂತ ಉಂಟು ಅಂತ?
ವ್ಯತ್ಯಾಸ
ಅಂದ್ರೆ ಅಲ್ಲ, ಈ ಖುಷಿ ಕೊಡ್ತದೆ, ಇದು ಚಂದವ ಅದು ಚಂದವ ಅಂತ?
ಇದು ಚೆಂದ
ಇದು ಚಂದ. ಕೆಲಸ ಬಿಟ್ಟು ಬರುವಾಗ ಸುಸ್ತಾಗಿರ್ತದೆ, ಹೋಗುವಾಗ ಒಂಥರ ಖುಷಿ ಫೀಲ್ ಆಗ್ತದೆ ಅಂತ.
ಸುಸ್ತಾಗ್ತದೆ, ಹೌದು. ಹಾಂ, ಹೌದು.
ಓಕೆ. ಅಂದ್ರೆ ನೀವು ಇಲ್ಲೇ ಅವರೇ?
ಇಲ್ಲಿಯವರೇ, ದೊಡ್ಡೇರಿಯವರೇ.
ಹಾಂ, ಮುಂಚೆ ನೀವು ಇರುವಾಗ ಇತ್ತ ಇದು?
ಓ, ಕೌಡಿಚಾರು.
ನೀವು ಇರುವಾಗ ಇತ್ತ ಮುಂಚೆ? ಅಂದ್ರೆ ಅಲ್ಲ, ಮುಂಚೆ ನೀವು ಮದುವೆಯಾಗಿ ಬಂದಾಗ ಇತ್ತ ಇದು?
ಹಾಂ, ಬಂದೆ. ಹಾಂ, ಬಂದಾಗೆ.
ಇದರಲ್ಲೇ ಹೋಗ್ತಾ? ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು ಯಾವ ಹೇಗೆ ಅನಿಸ್ತು ಅಂತ?
ಹಾ ಹೌದು.
ಮಗುನ ಕರ್ಕೊಂಡು ಬಂದಿದ್ದೀರಲ್ವ, ಹೇಗೆ ಅನಿಸ್ತು ಅಂತ?
ಖುಷಿ ಆಗ್ತುಂಟು ತುಂಬಾ.
ಖುಷಿ ಆಗ್ತಾ ಉಂಟು.
ಹಾ.
ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀರಾ ಈಗ ನೀವು?
ನಾವು ಇಲ್ಲಿ ದೊಡ್ಡೇರಿಯಿಂದ sullia.
ಸುಳ್ಯಕ್ಕೆ.
ಹಾ.
ಮಗುವನ್ನು ಕರ್ಕೊಂಡು ಭಯ ಆಗ್ಲಿಲ್ವಾ ಏನು?
ಇಲ್ಲ, ಫಸ್ಟ್ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಬಟ್ ಅಲ್ಲಿ ಒಬ್ರು ಬಂದ್ರ, ಅವ್ರು ಹೆಲ್ಪ್ ಮಾಡಿದ್ರು ತುಂಬಾ.
ಭಯ ಆಗ್ಲಿಲ್ಲ, ಖುಷಿ ಆಯ್ತು.
ಖುಷಿ ಆಯ್ತು.
ನನಗೆ ಫಸ್ಟ್ ಬಂದಾಗ ಎಲ್ಲ ಮಾಹಿತಿ ಕೊಟ್ಟದ್ದು ನೀವು, ತುಂಬಾ ಮಾತಾಡಿದ್ರಿ.
ಹೌದು.
ಹಿಂದಿನ ದಿವಸ ಹೇಗಿತ್ತು, ಅವಾಗ ಕಷ್ಟ ಇತ್ತು, ಇವಾಗ ಎಂಜಾಯ್ಮೆಂಟಿಗೋಸ್ಕರ ಜನ ಬರ್ತಾರೆ ಅಂತ.
ಹೌದೌದು. ಎನ್ ಹೌದೌದು.
ಕಾಲ ಎಷ್ಟು ಚೇಂಜ್ ಆಗ್ತದೆ ನೋಡಿ ಅಲ್ವಾ?
ಹೌದು ಹೌದು ಹೌದು.
ಬಟ್ ಅದನ್ನು ನೋಡೋದಕ್ಕೆ ಅವಾಗ ಬರ್ತಾ ಇದ್ರು, ಇವಾಗ ಇದು ನೋಡೋದಕ್ಕೆ ಬರ್ತಾರೆ.
ಹಾಂ, ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ.
ಅಂದ್ರೆ ಜನ ಚೇಂಜಸ್ ಕೇಳ್ತಾ ಇದ್ದಾರೆ ಅಂತ.
ಹಾಂ,
ಸೊ ಹಾಗಾಗಿ ನಿಮಗೆ ಏನ್ ಅನಿಸುತ್ತೆ ಸರ್, ಹೇಗಿತ್ತು ಅಂತ?
ನನಗೇನೆಂದರೆ ಫಸ್ಟಿಗೆ ನಮ್ಮ ಕನಸು ಈಗ ನನಸಾಗಿತ್ತು.
ಓಕೆ. ಹ್ಮ್ ಹ್ಮ್ ಕನಸು ಅದೇ ಕಷ್ಟ ಇತ್ತು.
ಇದರಿಂದ ತೂಗು ಸೇತುವೆಯಿಂದ. ಹಾಂ, ಕಷ್ಟ ಇತ್ತು ಆಗ, ಭಾರಿ ಕಷ್ಟ ಇತ್ತು.
ಓಕೆ.
ಈಗ ಮಾತ್ರ ಒಂದು ಹದಿನೈದು ಹದಿನೈದು ದಿವಸದಲ್ಲಿ ಈ ಕೆಲಸ ಮುಗಿಬೋದು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹ್ಮ್ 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 ಓಕೆ,
ಆದ ಕಾರಣ ಎಲ್ಲ ಇದಕ್ಕಾಗಿ ಇವರೊಂದು ವ್ಯವಸ್ಥೆ ಮಾಡಿದ್ದಾರೆ.
ಮಾಡಿದ್ದಾರೆ.
ಆ ಒಂದು ವ್ಯವಸ್ಥೆಯಲ್ಲಿ ಈಗ ದಾಟ್ತಾ ಇದ್ದಾರೆ.
ಓಕೆ.
ಶಾಲೆ ಮಕ್ಕಳಾಗಲಿ ಯಾರಾದರೂ ದಾಟ್ತಾ ಇದ್ದಾರೆ.
ಹ್ಮ್ ಓಕೆ, ಖುಷಿ ಇದೆ.
ಅದೊಂದು ಖುಷಿ ನಮಗೆ, ಯಾಕಂದರೆ ಹೋಗಿ ಬರಲಿ ಅಂತ.
ಓಕೆ ಓಕೆ ಓಕೆ.
ನಾವಾದರೆ ಅಲ್ಲಿ ಹೊಳೆ ದಾಟಿ ಹೋಗ್ಬೋದು, ಹಾಂ, ಗಂಡಸರಲ್ಲ, ಆ ಮಹಿಳೆಯರು ಮತ್ತು ಅವರು ಬರಲಿಕ್ಕೆ ಆಗುವುದಿಲ್ಲ, ಅಲ್ಲಿ ಪೈಚರಲ್ಲಿ ಆಗುವುದಿಲ್ಲ.
ಹೌದು. ಓಕೆ ಓಕೆ,
ಅದಕ್ಕಾಗಿ ಒಂದು ಮಾಡಿದ ವ್ಯವಸ್ಥೆ ಸುಲಭದಲ್ಲಿ ಮಾಡಿದ್ದಾರೆ.
ಮಾಡಿದ್ದಾರೆ.
ಹಾಂ,
ಓಕೆ. ಅಂದ್ರೆ ಈಗ ಇದು ಬೇಕು ಅಂತ ಹೇಳ್ತಾರಾ ಹೇಗೆ ಜನಗಳಿಗೆ ಬಂದು ಹೋದವರು?
ಬೇಕಂತಲೇ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ.
ಹೇಳ್ತಾ ಇದ್ದಾರೆ. ಓಕೆ, ಸ್ವಲ್ಪ ಜಾಸ್ತಿ ರೇಟ್ ಮಾಡಿದ್ರೆ ಒಬ್ಬರ ನಿಲ್ಲಿಸಿ ಆರಾಮ್ಸೆ
ಜಾಸ್ತಿ ಅಲ್ಲ, ಊರಿನವರಿಗಾಗಿ ಜಾಸ್ತಿ ಮಾಡೋದಿಲ್ಲ ಅವರು.
ಮಾಡೋದಿಲ್ಲ.
ಹಾಂ,
ಓಕೆ. ಅಲ್ಲ, ಶನಿವಾರ ಮತ್ತೆ ಆದಿತ್ಯವಾರ ಇಟ್ಟರೆ ಟೂರಿಸ್ಟ್ ಪ್ಲೇಸ್ ಆಗಿ ಬಂದು ಹೋಗ್ಬೋದಲ್ಲ?
ಬ ಅವ್ರಿಗೆ ಬೇಕಾದರೆ ಇಪ್ಪತ್ತು ರೂಪಾಯಿ ಮಾಡ್ತಾರೆ ಅಷ್ಟೇ. ಹ್ಞೂ, ಹೋಗ್ಬೋದು ಹೋಗ್ಬೋದು, ಇಟ್ಟರೆ ಇಟ್ಟು ಹೋಗ್ಬೋದು ಹೋಗ್ಬೋದು ಹೋಗ್ಬೋದು.
ಮಾಡ್ತಾರೆ ಅಲ್ಲ, ಬಂದು ಹೋಗ್ಬೋದು ಜನಗಳೆಲ್ಲ. ಒಂದು ವಾರದಲ್ಲಿ ಒಂದು ದಿವಸ ಇಟ್ಟರೆ ಅದೇ ಬಂದು ಹೋಗ್ಬೋದು. ಓಕೆ, ಹಾಗಾಗಿ ನೀವು ಬೇಕು ಅಂತ ಹೇಳುವಂಥದ್ದು
ನಾವು ಬೇಕಂತಲೇ ಹೇಳ್ತೇವೆ, ಮತ್ತು ನಮಗೆ ಬೇಕಲ್ಲ, ನಮ್ಮ ಊರಲ್ಲ.
ಅಲ್ಲ?
ಹಾಂ, ಇಲ್ಲಿ ಹಾಂ ಟೂರಿಸ್ಟ್ ಆದರೂ ತೊಂದರೆ ಇಲ್ಲ, ಒಳ್ಳೆ ಖುಷಿನೇ ನಮಗೆ, ಆದಷ್ಟು ಖುಷಿ.
ಬೆಳಿಬೇಕು ನಮ್ಮ ಊರು, ಟೂರಿಸ್ಟ್ ಪ್ಲೇಸ್ ಆಗ್ಬೇಕು ಅಲ್ಲ? ಖುಷಿನೇ ಖುಷಿನೇ. ಇಪ್ಪತ್ತು ವರ್ಷದ ಹಿಂದೆ ನಿಮ್ಮೊಟ್ಟಿಗೆ ಈ ಭಾಗದಲ್ಲಿ ಪಿಂಡಿ ಇದ್ದದ್ದು ಅಂತ.
ಹೌದೌದು, ಅದು ಪಂಚ ಅದು ನಮ್ಮ ಪಂಚಾಯತಿ ಏಲಮ್ ಇತ್ತು.
ಹಾಂ ಹಾಂ. ಆಗ ಎಲ್ಲ ನಡೀತಿತ್ತಾ?
ಏಲಮ್ ಏಲಮ್ ನಡೀತಾ ಇತ್ತು ಆಗ.
ಒಬ್ಬ ಆಗ ಹಾಂ, ಆಗ ಎಷ್ಟು ಚಾರ್ಜ್ ಮಾಡ್ತಿದ್ರು ಸರ್ ಆಗೆಲ್ಲ?
ಆಗ ಒಬ್ಬನಿಗೆ ಹೋಗಿ ಮತ್ತೆ ಭತ್ತ ಕೊಡ್ತಾ ಭತ್ತ ಕೊಡ್ತಾಯಿದ್ದರು ಆಗ.
ಹಾಂ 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 ಹಾಂ.
ಮತ್ತು ಒಬ್ಬನಿಗೆ ಒಂದು ರೂಪಾಯಿ ಇತ್ತು, ಒಂದು ರೂಪಾಯಿ.
ಒಂದು ರೂಪಾಯಿ. ಓ, ಈಗ ಹತ್ತು ರೂಪಾಯಿ ಆಗಿದೆ.
ಹಾಂ, ಹತ್ತು ರೂಪಾಯಿ ಆಗಿದೆ.
ಓಕೆ, ಆಗಕ್ಕೂ ಎಂತ ಡಿಫ್ರೆನ್ಸ್ ಉಂಟು ಸರ್? ಆಗ ಇದನ್ನು ಆಗ ಇದನ್ನು ನೋಡಿ ಕಷ್ಟ ಆಗ್ತಾ ಇತ್ತು ಹೋಗಿ ಬರಲಿಕ್ಕೆ ಅಂತ, ತೂಗು ಸೇತುವೆ ಬೇಕು ಅಂತ ಹೇಳ್ತಾ ಇದ್ವಿ ನಾವು.
ಹಾಗೆ ಆದರೆ ಆಗೆಲ್ಲ ಮೇಡಮ್, ಆಗ ರೋಪಿತ್ತು, ದೊಡ್ಡ ಮೇಲೆ ಒಂದು ರೋಪಿತ್ತು, ಕೆಳಗೊಂದು ರೋಪಿತ್ತು, ಅದಕ್ಕೆ ರಾಟೆ ಇತ್ತು ಎಳ್ಕೊಂಡು ಹೋಗ್ಲಿಕ್ಕೆ.
ಹಾಂ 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 ಹಾಂ.
ಎಲ್ಲಿ ಅದು ಕೈದು ಕೈ ಬಿಟ್ಟರು ಸಹ ಅವು ಹೊರ ಹಿಂದೆ ಹೋಗುದಿಲ್ಲ ಇತ್ತು.
ಸೇಫ್ಟಿ ಇತ್ತು.
ಈ ರಾ ಆ ಸೇಫ್ಟಿ ಇತ್ತು.
ಹಾಂ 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 ಹಾಂ.
ಈಗ ಅಂತ ಇಲ್ಲ, ಇದು ಇದರಲ್ಲಿ ಮಾತ್ರ ಇದು ಸೇಫ್ಟಿ ಪರವಾಗಿಲ್ಲ.
ಇದು ಕೂಡ ಸೇಫ್ಟಿ ಅಂತ ಹೇಳ್ತಾರೆ.
ಈಗ ನೀರು ಕಡಿಮೆ ಅಲ್ಲ, ಆಗ ನೀರು ಜಾಸ್ತಿ ಒಳ್ಳೆಯವರಿಗಿತ್ತು, ನಾವು ಪಿಂಡಿ ಬಿಡ್ತಾ ಇದ್ದೆವು.
ಹಾಂ, ನೀರು ಕಡಿಮೆ ಅಲ್ಲ? ಹಾಂ ಹಾಂ. ಮಳೆಗಾಲ ಸಹ ಅದರಲ್ಲೇ ಹೋಗ್ತಾ ಇದ್ದದಲ್ಲ ಆಗ?
ಮಳೆಗಾಲ ಮತ್ತೆ ತೂಗಿಸಿದ ನಮ್ಮ ಇಲ್ಲಿ ಸೇತುವೆ ಕಾಂತಮಂಗಲದಲ್ಲಿ. ಹಾಂ ಹೌದು, ಇಲ್ಲಿ ಬಂದಾದರೆ ಮತ್ತೆ ನಾವು ಅದರಲ್ಲಿ ಹೋಗ್ತಾಯಿದ್ವಿ.
ಕಾಂತಮಂಗಲಗೆ ಹೋಗ್ತಾ ಇದೆ. ಓಕೆ.
ಆ ಒಂದು ಕಲ್ಲು ಇತ್ತು, ಆ ಕಲ್ಲು ಮುಳುಗಿದ್ರೆ ಇಲ್ಲಿ ಬಿಡುವುದಿಲ್ಲ, ಮತ್ತು ನಾವು ಅದರಲ್ಲಿ ಕಾಂತಮಂಗಲದಲ್ಲಿ.
ಹಾಂ ಹಾಂ ಹಾಂ. ಬಿಡ್ತಿರ್ಲಿಲ್ಲ, ಅಲ್ಲೇ ಹೋಗ್ತಾ ಇದ್ದೀರಿ.
ಅವರು ಮೈನ್ ರೋಡ್ ಉಂಟಲ್ಲಿ ಹಾಗೆ.
ಹಾಂ ಹಾಂ. ಆಗ ಅಂದರೆ ಆಗೆಲ್ಲ ನಾವು ಇದು ನೋಡಲಿಕ್ಕೆ ಅಂತ ಬರ್ತಾ ಇರಲಿಲ್ಲ, ಕಷ್ಟ ಅಂತ ಹೇಳಿ ಅಂತ.
ಹೌದು, ಅದೇ ಅದೇ
ಬಟ್ ಇವಾಗ ಜನ ಇದನ್ನು ನೋಡಲಿಕ್ಕೆ ಬರ್ತಾ ಇದ್ದಾರಲ್ಲ ಸರ್, ಏನು ಅನಿಸ್ ಏನು ಅನಿಸ್ತಾ ಇದೆ ನಿಮಗೆ?
ಎಷ್ಟೋ ಜನ ಬರ್ತಾರೆ ಮೇಡಮ್.
ಕಾಲ
ಈಗ ಭಾರಿ ಇದು ಆರಾಮದ ಕಾಣ್ತದೆ ಕೆಲವರಿಗೆ. ಈಗ ಕಾಲ ಬದಲಾಗಿದೆ.
ಕಾಲ ಬದಲಾಗಿದೆ ಅಂತ. ಓಕೆ, ಇದು ಬೇಕು ಅಂತ ಹೇಳ್ತೀರಿ ಸರ್. ನಿಮ್ಮದು ಉಂಟಾ ಈಗ ಅವತ್ತಿನ ಪಿಂಡಿ ಉಂಟಾ ನಿಮ್ಮದು?
ಇಲ್ಲ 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 ಇಲ್ಲ, ಅದು ಒಂದೇ ವರ್ಷ, ಒಂದು ಒಂದು ಬೆದರು ಪಿಂಡಿ ಮಾಡಿದರೆ ಒಂದೇ ವರ್ಷ, ಮಾರನೇ ವರ್ಷ ಬೇರೆ ಮಾಡಬೇಕು, ಬೇರೆ ಮಾಡಿ ಇಲ್ಲದ್ರೆ ಜ ಮುಳುಗುತ್ತದೆ ಒಂದೇ ವರ್ಷ.
ಇಲ್ಲ. ಓಕೆ, ಒಂದೇ ವರ್ಷ ಒಂದೇ ವರ್ಷ ಬೇರೆ ಮಾಡಬೇಕಾಗ್ತದೆ. ಹಾಂ ಹಾಂ ಹಾಂ.
ಈ ಇದಾದರೆ ಬೋಟ್ ಅದು ಇದಾದರೆ ಒಂದು ಒಂದು ಐದು ಆರು ವರ್ಷ ಇತ್ತು.
ಹಾಗೆ ಹೇಳ್ಬೋದು. ಅದು ಬೋಟ್ ಇತ್ತು ಸರ?
ಹೌದು, ಬೋಟು ಇಲ್ಲ, ಅಲ್ಲಿ ಕಾಂತಮಂಗಲದಲ್ಲಿ ಮಾತ್ರ ಇದ್ದದ್ದು, ಇಲ್ಲಿ.
ಇರಲಿಲ್ಲ, ಅದೇ ಅಲ್ಲಿದ್ದದಲ್ಲ.
ಹಾಂ.
ಓಕೆ, ನೋಡಿದ್ರಲ್ಲ ಕಾಲ ಯಾವ ರೀತಿ ಮರುಕಳಿಸುತ್ತೆ ಅಲ್ವಾ? ಹಿಂದಿನ ಕಾಲ ಎಲ್ಲ ಇದರಲ್ಲಿ ಹೋಗ್ತಾ ಇರುವಾಗ ಕಷ್ಟ ಇತ್ತು, ಕಷ್ಟ ಆಗ್ತಾ ಇತ್ತು ಅನ್ನುವಂತಹ ಮಾತುಗಳನ್ನ ಜನರು ಹೇಳ್ತಾ ಇದ್ರು. ಆದರೆ ಇವಾಗ ಜನರಿಗೆ ಇದು ಬೇಕು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಕೆಲಸ ಬಿಟ್ಟು ಬರ್ತೀವಿ, ಪ್ರಶಾಂತವಾಗಿರುವಂತಹ ವಾತಾವರಣ, ನೀರಿನ ಮಧ್ಯೆ ನಾವು ಸಾಕ್ತೀವಿ ಆರಾಮ್ಸೆ ಆಗಿ ಅನ್ನುವಂತಹ ಮಾತನ್ನ ಈ ಒಂದು ಇಲ್ಲಿಂದ ದೊಡ್ಡೇರಿಗೆ ಹೋಗುವಂತಹ ಪ್ರಯಾಣಿಕರು ಹೇಳಿರುವಂತಹದ್ದು. ಜೊತೆಗೆ ಟೂರಿಸ್ಟ್ಗಳು ಸಾಕಷ್ಟು ಜನ ಬರ್ತಾ ಇದ್ದಾರಂತೆ. ಯಾಕೆ ಅಂತ ಹೇಳಿದ್ರೆ ಆಗಿನ ಕಾಲ ಇಪ್ಪತ್ತು ವರ್ಷದ ಬಳಿಕ ಮತ್ತೆ ಇಲ್ಲಿ ಪ್ರಾರಂಭಗೊಂಡಿರುವಂಥದ್ದು. ಸೊ ಹಾಗಾಗಿ ನೋಡೋದಕ್ಕೆ ಕೂಡ ಎಕ್ಸೈಟ್ ಆಗಿರೋ ಜೊತೆಗೆ ಒಂಥರ ಫ್ರೀ ಮೈಂಡ್, ಖುಷಿ ಆಗತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ಇಲ್ಲಿ ಅವರು ಸೋಮವಾರದಿಂದ ಭಾನುವಾರ ತನಕ ಎನಿ ಟೈಮ್ ಇಲ್ಲಿ ಇರ್ತಾರೆ. ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ, ಇಪ್ಪತ್ತು ರೂಪಾಯಿ ಹೋಗೋದಕ್ಕೆ ಹತ್ತು, ಬರೋದಕ್ಕೆ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಪ್ಪತ್ತು ರೂಪಾಯಿ ಕೊಟ್ಟರೆ ನಿಮಗೆ ಒಂದು ಒಳ್ಳೆಯ ಫೋಟೋ ಶೂಟ್ ಆಗುತ್ತೆ, ಜೊತೆಗೆ ಒಳ್ಳೆಯ ಟೈಮ್ ಸ್ಪೆಂಡ್ ಆಗುತ್ತೆ, ಫ್ರೀ ಮೈಂಡ್ ಆಗುತ್ತೆ. ಸೊ ಹಾಗಾಗಿ ಇದು ಇನ್ನು ಸ್ವಲ್ಪ ಟೈಮ್ ಮಾತ್ರ ಇರುವಂತಹದ್ದು. ಯಾಕೆಂತ ಹೇಳಿದ್ರೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ರೋಟರಿ ಅವರು ಕಟ್ಟಿಕೊಟ್ಟಿರುವಂತಹ ಈ ಒಂದು ತೂಗು ಸೇತುವೆಯ ಕೆಲಸ ನಡೀತಾ ಇದೆ. ಪೈಟಿಂಗ್ ಕೆಲಸ ಆಗಿರ್ಬೋದು ಅಥವಾ ಎಲ್ಲ ಕೆಲಸಗಳು ನಡೀತಾ ಇರುವ ಕಾರಣ ಅದು ಸ್ಟಾರ್ಟ್ ಆದಮೇಲೆ ಇದನ್ನು ನಿಲ್ಲಿಸ್ತಾರೆ ಅನ್ನುವಂತಹ ಮಾತನ್ನು ಹೇಳಿದ್ರು. ಯಾಕೆಂತ ಹೇಳಿದ್ರೆ ಅಸಲಾಗೋದಿಲ್ಲ ಅನ್ನುವಂಥ ಮಾತನ್ನು ಇವರು ಹೇಳಿರುವಂತಹದ್ದು. ಸೊ ಹಾಗಾಗಿ ಅವರು ಮಾಲಕರು ಹೇಳಿದ್ರು, ಕೆಲವೊಮ್ಮೆ ನಮಗೆ ಫ್ರೀ ಇದ್ದಾಗ ನಾವು ಬಿಂದಾಸಿಗೋಸ್ಕರ ಬರ್ತೀವಿ ಅನ್ನುವಂತಹ ಮಾತನ್ನ ಮಾಲಕರು ಹೇಳಿದ್ರು, ಪಿಂಡಿಯ ಮಾಲಕರು. ಸೊ ಹಾಗಾಗಿ ನೀವು ಬರಬೇಕು. ಲೊಕೇಶನ್ ಎಲ್ಲಿ ಆಗತ್ತೆ ಅಂತ ಹೇಳಿದ್ರೆ ನಮ್ಮ sullia ದ ಓಡಬಾಯಿಯ ಫೈರ್ ಆಫೀಸ್ ಇದೆಯಲ್ಲ, ಫೈರ್ ಸ್ಟೇಷನ್ನ ಕರೆಕ್ಟ್ ಹಿಂಭಾಗ ಅಲ್ಲೇ ತೂಗು ಸೇತುವೆ ಇದೆ. ತೂಗು ಸೇತುವೆ ನೋಡೋಕ್ಕೆ ನೀವು ಮುಂದೆಲ್ಲ ಬಂದಿರ್ತೀರಾ, ಇವಾಗ ಇದು ನೋಡೋಕ್ಕೆ ಬನ್ನಿ ಅಂತ ನಾನು ರೆಫರ್ ಮಾಡ್ತೀನಿ. ಸೊ ಹಾಗಾಗಿ ಇದಾಗಿತ್ತು ವಿಶೇಷ. ಕ್ಯಾಂಪರ್ಸನ್ನ ಕೌಶಿಕ್ ಜೊತೆ ನಾನು ಪೂಜೇಶ್ ವಿತೇಶ್ ಕೂಡಿ, Suddi News Sullia.
ನಾನು ಪುತ್ತೂರಿನ ಕೇಪುಳಲ್ಲಿರುವ ಐಕಾನಿಕ್ ಟೈಲ್ ಗ್ಯಾಲರಿಗೆ ಬಂದಿದ್ದೀನಿ. ಸೊ ಆ ಗ್ಯಾಲರಿ ಒಳಗಡೆ ಏನಿದೆ ನೋಡ್ಕೊಂಡು.
ಹೊಸದಾಗಿ ಮಾರ್ಕೆಟಲ್ಲಿ ಬಂದಿರುವ ಫಿಫ್ಟೀನ್ ಎಮ್ ಎಮ್ ಥಿಕ್ನೆಸ್ ಇರುವ ಹೈ ಕ್ವಾಲಿಟಿ ಡ್ಯೂರೇಬಿಲಿಟಿ ಇರುವ Kajaria six by four size tiles. ಇದೆಲ್ಲಾನು premium quality four by two wooden series matte finish tiles, high quality premium materials ನಮ್ಮ ಶೋರೂಮಲ್ಲಿ ಅವೈಲೇಬಲ್ ಇದೆ. Four by two glossy finish, variety variety designs ಇದೆ, ವೆರೈಟಿ ಕಲರ್ಸ್ ಇದೆ. ಸ್ಮಾಲ್ ಸ್ಮಾಲ್ ಪೀಸಸ್ ಎಲ್ಲ ಬಾತ್ರೂಮ್ ಸೈಜಸ್ ಆಗಿದೆ. ಮೇನ್ ಫ್ಲೋರ್ಗಳಿಗೆ ಇವಾಗ ಜಾಸ್ತಿಯಾಗಿ ಸಪ್ಲೈ ಆಗ್ತಾ ಇರೋದು six by four digital tiles. ನಾವಿವಾಗ ಒಂದು ಟೈಲ್ ತಗೊಂಡ್ರೆ ಸಾಲದು, ಆ ಟೈಲ್ನ ನಮ್ಮ ಮನೆ ಬಾತ್ರೂಮ್ಸಲ್ಲಿ ಯಾವ ಥರ ಸೆಟ್ ಮಾಡಬೇಕು, ಯಾವ ಥರ ಡಿಸೈನ್ ಮಾಡಬೇಕು ಅಂತ ಹೇಳಿ ನಾವಿಲ್ಲಿ ಒಂದು ಚಿಕ್ಕ ಡೆಮೋ ತೋರಿಸಿದ್ದೇವೆ. ಸೊ ಈ ಥರ ನಮ್ಮ ಮನೇನ ನಾವು ಅರಮನೆಯಾಗಿ ಡಿಸೈನ್ ಮಾಡ್ಬೋದು. ಇದೆಲ್ಲ ಕಿಚನ್ ಟಾಪಿಗೆ particular kitchen tops and staircase ಈ ಥರ ಏರಿಯಾಗಳಿಗೆ ಗ್ರಾನೈಟ್ಗೆ ಸಬ್ಸ್ಟಿಟ್ಯೂಟ್ ಆಗಿ ಬಂದಿರುವ ಮೆಟೀರಿಯಲ್ಸ್. ಇದೆಲ್ಲ ನಾರ್ಮಲ್ ಕಮೋಡ್ಸಿಗಿಂತನೂ ಸ್ವಲ್ಪ ವೆರೈಟಿಯಾಗಿ ಮಾರ್ಕೆಟಲ್ಲಿ ಬಂದಿರುವ ಹೊಸ ಪ್ರಾಡಕ್ಟ್ಸ್. ನಾವು ಟೈಲ್ಸ್ ಆ್ಯಂಡ್ ಸ್ಯಾನಿಟ್ರಿ ಜೊತೆಗೆ ಮಾಡ್ಯುಲರ್ ಕಿಚನ್ ಇಂಟೀರಿಯರ್ ಕೂಡ ಇಲ್ಲಿ ಡೀಲ್ ಮಾಡ್ತಾ ಇದ್ದೇವೆ. ನಾವಿವಾಗ ಸ್ಪರ್ಧಾತ್ಮಕ ದರದಲ್ಲಿ ಪ್ರೀಮಿಯಂ ಕ್ವಾಲಿಟಿ ಟೈಲ್ಸ್ ಸಪ್ಲೈ ಮಾಡುವ ಜೊತೆಗೇ ಕನ್ಸ್ಟ್ರಕ್ಷನ್ಗೆ ಬೇಕಾಗುವ ಎಲ್ಲ ಡಿಸೈನ್ಸ್, ಅದೇ ಥರ interior materials, so around two hundred kilometres ತನಕನೂ ನಾವು ಫ್ರೀ ಡೆಲಿವರಿ ಕೊಡ್ತಾ ಇದ್ದೇವೆ. ಲೇಬರ್ಸ್ ಕನ್ಸ್ಟ್ರಕ್ಷನ್ ವರ್ಕಿಗೆ ರಿಲೇಟೆಡ್ ಆಗಿರುವ ಯಾವುದೇ ಹೆಲ್ಪ್ ಬೇಕಂದ್ರೂ ನಾವು ನಮ್ಮ ಕಡೆಯಿಂದ ಮಾಡಿಕೊಡ್ತೇವೆ.
Iconic tile gallery, Uppinangady road, Kepulu, Puttur, Dakshina Kannada.
ನಮಸ್ತೆ ವೀಕ್ಷಕರೇ,
ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ.
ನಾನು ರೇಖಾ ಸುಭಾಷ್.
ನಾನು ದಯಾನಂದ ಕೊರತೋಡಿ.
ನಾನು ಪ್ರಜ್ಞಾ ಸಾಲ್ಯಾನ್ ಕೇರ್ಪಳ.
ನಾನು ಯಶ್ವಿತ್ ಕಾಳಮನೆ.
ನಾನು ಜಯಶ್ರೀ ಕೊಯ್ಂಗೋಡಿ.
ನಾನು ಶಿವಪ್ರಸಾದ್ ಆಲೆಟ್ಟಿ.
ನಾನು ಪೂಜಶ್ರೀ.
ನಾನು ದುರ್ಗಾ ಕುಮಾರ್ ನಾಯರ್ಕೆರೆ.